ಸೊ ನಾವು ನಿನ್ನೆ ಏನು ಸುಮೋಟೋ ಕೇಸ್ ದಾಖಲಾಯಿತು, ಅದರ ಬಗ್ಗೆ ಮಾತಾಡ್ತೇನೆ. ಯಾಕಂತ ಹೇಳಿದರೆ Dakshina kannada ಇತಿಹಾಸದಲ್ಲೇ ಮೊದಲನೇ ಬಾರಿ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಸುಮೋಟೋ ಕೇಸ್ ಹಾಕಿರುವಂಥದ್ದು. ಇದು ನನ್ನ ಲೆಕ್ಕದಲ್ಲಿ ತಪ್ಪಿದು. ಕಮಿಷನರವರು ಆರ್ಡ್ರ್ ಕೊಡದೆ ಒಬ್ಬ ಅಧಿಕಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಿಯೋಗ ಹೋದಾಗ ಒಂದು ವಾರದಲ್ಲಿ ಕೇಸ್ ತೆಗಿತೇವೆ ಅಂತ ಹೇಳಿದರೆ ಅದು ಸಾಧ್ಯನೇ ಇಲ್ಲ. ಯಾಕೆ ಅಧಿಕಾರಿಗಳು ಹಾಕಿದಂಥ ಕೇಸನ್ನು ತೆಗೆಯುವಂಥ ಕಾನೂನಲ್ಲಿಲ್ಲ. ಇದು ಒಂಥರ ಇಲ್ಲಿ Dakshina kannada ಜಿಲ್ಲೆಯಲ್ಲಿ BJP ತುಂಬ ವೀಕ್ ಆಗ್ತಾಯಿದೆ. ಇವತ್ತಿಗೆ ಇದಕ್ಕೆ ಬೂಸ್ಟ್ ಸಿಕ್ಕಿದೆ. ಯಾಕಂತ ಹೇಳಿದ್ರೆ ಚುನಾವಣೆ ನಡೆಯುತ್ತೆ, ಇನ್ನೇನು ಜಿಲ್ಲಾ ಪಂಚಾಯತ್ ಅಂಥದ್ದೆಲ್ಲ ಬರುತ್ತೆ. ಆದರೆ ಇಲ್ಲಿ ಕೋಮು ಸೂಕ್ಷ್ಮ ಪ್ರದೇಶ, ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಕರಿಬೇಕಿತ್ತು. ಸರಿ, ಹೀಗೆ ಮಾಡಿ ತಪ್ಪು, ಒಂದು ನೋಟಿಸ್ ಕೊಟ್ಟು ಅದನ್ನು ಅಲ್ಲಿಗೆ ಮುಚ್ಚಿ ಹಾಕಬೇಕಿತ್ತು, ಇನ್ನೊಮ್ಮೆ ಆಗದಾಗೆ. ಇದು ಅಂಥದ್ದಾಗಿಲ್ಲ. ಸುಮೋಟೋ ಕೇಸ್ ಹಾಕೋದು, ಅದು ಶರಣ್ ಪಂಪಲ್ ಅವರ ಟ್ವೀಟನ್ನು ನೋಡಿದ ಕೂಡಲೇ ಸುಮೋಟೋ ಕೇಸ್ ಅಂತ ಹಾಕಿದರೆ ಇಲ್ಲಿ ಇರುವುದು ಯಾರು ಸರ್ಕಾರ? ನಮ್ಮ ಸರ್ಕಾರ ಅಲ್ವಾ? ಸರ್ಕಾರ ನಮ್ಮದಲ್ವಾ? ಇದನ್ನು ನಾನು ಖಂಡಿತವಾಗಿ ವಿರೋಧಿಸ್ತೇನೆ. ಅಷ್ಟು ಮಾತ್ರವಲ್ಲದೆ ಇದರ ಬಗ್ಗೆ ಕಮಿಷನರನ್ನು ಇಲ್ಲಿಂದ ಕಳಿಸಬೇಕು. ಅವರನ್ನು ಖಂಡಿತವಾಗಿ ಮಂಗಳೂರಲ್ಲಿ ಇರಲಿಕ್ಕೆ ಬಿಡಬಾರ್ದು. ಯಾಕೆಂತ ಹೇಳಿದರೆ ಇವತ್ತು ಬೇರೆ ಬೇರೆ ವಿಷಯಗಳಿದೆ, ಅದು ಬೇಡ. ಆದರೆ ಇವತ್ತು ಪ್ರಸ್ತುತವಾಗಿ ಏನು ನಡೆಯಿತು, ಇದು ತಲೆ ತಗ್ಗಿಸುವಂಥ ಕೆಲಸ. ಇವತ್ತು ನಾನೊಬ್ಬ ಹಿಂದುವಾಗಿ ಹೇಳ್ತಾ ಇದ್ದೇನೆ, ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲ ಕಡೆಯಲ್ಲಿ ಆಗ್ತಾಯಿದೆ. ಎಲ್ಲಿಯೂ ಕೂಡ ಮುಸ್ಲಿಂ ಬಂದು ನೀವು ಧಾರ್ಮಿಕ ಕಾರ್ಯಕ್ರಮ ಮಾಡಿ ಅಂತೇಳಿ ಹೇಳಿಲ್ಲ. ರಾತ್ರಿ ಏನು ಸುಪ್ರೀಂ ನಮಾಜ್ನ ಬಗ್ಗೆ ಕೋರ್ಟಿಗೆ ಹೋದಾಗ ಒಂದು ಆರ್ಡ್ರ್ ಬಂದಿತ್ತು, 10 ಗಂಟೆ ನಂತರ ಯಾರೂ ಕೂಡ ಮೈಕವನ್ನು ಅದನ್ನು ಯೂಸ್ ಮಾಡಬಾರ್ದು ಅಂತೇಳಿ. ಆದರೆ ಕ್ರಮೇಣವಾಗಿ ಪೊಲೀಸ್ನವರೊಮ್ಮೆ ಸ್ಟ್ರಿಕ್ಟ್ ಮಾಡಿದರು, ಕ್ರಮೇಣವಾಗಿ ಯಾರೂ ಕೂಡ ಅದನ್ನು ವಿರೋಧ ಮಾಡಿಲ್ಲ. ಇವತ್ತು ರಾತ್ರಿ ಬೆಳಿಗ್ಗೆ ತನಕ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಾಗ್ತದೆ, ಮುಸ್ಲಿಮರ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಇಂಥದ್ದೆಂದು ತೊಂದರೆ ಇದೆ, ಜನರಿಗೆ ತೊಂದರೆ ಇಲ್ಲ. ಇದನ್ನು ಕ್ರಿಯೇಟ್ ಮಾಡುವವರು ಯಾರು? ಇದರ ಹಿಂದಿನ ಉದ್ದೇಶ ಏನು? ಸೊ ಪೊಲೀಸ್ ಕಮಿಷನರವರು ಮಾಡಿದಂಥ ತಪ್ಪು ಇದು. ನಮ್ಮ ಸರ್ಕಾರ ಹತ್ರ ನಾನು ಮನವಿ ಮಾಡ್ತಾ ಇದ್ದೇನೆ ಇವತ್ತು. ಬೇಜಾರಾಗುತ್ತೆ, ನಮ್ಮದೇ ಸರ್ಕಾರ ಇರೋದು. ಇದರ ಬಗ್ಗೆ ನೀವು ಕಮಿಷನರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು. ಯಾಕಂತ ಹೇಳಿದರೆ Mangalore ಸೂಕ್ಷ್ಮವಾಗಿರುವಂಥ ಒಂದು ಪ್ರದೇಶ, ಇಲ್ಲಿ ಕೋಮು ಗಲಭೆ ಇಂಥ ಇನ್ಸಿಡೆಂಟ್ಗಳೆಲ್ಲ ಆಗ್ತದೆ. ಇವತ್ತು ಈ ರೀತಿಯ ಸುಮೋಟೋ ಕೇಸ್ನ ಬಗ್ಗೆ ಮುಸ್ಲಿಮರು ಕೂಡ ಹೋದಲ್ಲೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿ ಇದರ ಲಾಭವಾಗುವುದು, ರಾಜಕೀಯ ಲಾಭವಾಗುವುದು ಯಾರಿಗೆ ಅಂತ ಹೇಳಿದರೆ ಅದು BJP ಅವರಿಗೆ. ಫೈನಲ್ ಇದರ ಲಾಭ ತಗೊಳ್ಳೋದು BJP. So ಇದು ನಾವು ಕ್ರಮ ಕೈಗೊಳ್ಬೇಕು. ಯಾಕಂದರೆ ಮುಂದೆ 50 ವರ್ಷದ ಮೊದಲಿಂದ ಇಂಥ ಕೇಸ್ ಆಗಿಲ್ಲ, ಇನ್ನೂ 50 ವರ್ಷ ಅಂತ ಕೇಸ್ ಆಗಬಾರ್ದು, ಇದೇ ಕೊನೆ ಆಗಬೇಕು. ಅದಕ್ಕೆ ಖಂಡಿತವಾಗಿ ಕ್ರಮ ಸರ್ಕಾರ ಕೈಗೊಳ್ಳಬೇಕು. ಗೃಹ ಸಚಿವರ ಹತ್ರ ಹೇಳ್ತೇನೆ, ನಮ್ಮ ಖಾದರ್ ಸಾಹೇಬರು ಸ್ಪೀಕರ್ ಇದ್ದಾರೆ ಅವರ ಹತ್ರ ಹೇಳ್ತೇನೆ, ಎಲ್ಲ congress ನಾಯಕರ ಹತ್ರ ನಾನು ಮನವಿ ಮಾಡೋದಿಷ್ಟೇ. ರೈಲ್ವೆ ಸ್ಟೇಷನಲ್ಲಿ ಕೂಡ ಒಂದು ಪ್ರಾರ್ಥನೆಗಳನ್ನು ಮಾಡಿದರು. ಆಮೇಲೆ ಇವತ್ತು ಮೊಸರು ಉಡಿಕೆ ಆಗಿರ್ಬೋದು ಮತ್ತು ಧಾರ್ಮಿಕ ಕಾರ್ಯಕ್ರಮ ಎಲ್ಲ ಕಡೆಯಲ್ಲಿ ಆಗ್ತಾಯಿದೆ. ಎಲ್ಲಿಯೂ ಕೂಡ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಲಿಲ್ಲ. ಅದು ಮುಸ್ಲಿಂ ಅನ್ಯ ಸಮುದಾಯದವರು ಬಂದು ಕೂಡ, ಮುಸ್ಲಿಮರ ಸಮುದಾಯ ಬಂದು ಕೂಡ ಅದರಲ್ಲಿ ಭಾಗಿಯಾಗ್ತಿದ್ರು, ನೋಡಿಕೊಂಡು ಖುಷಿ ಪಡ್ತಾಯಿದ್ರು. ಇವತ್ತು ನೀವು Mangalore ದಸರಾ ನೋಡಿರ್ಬೋದು, ಮೊಸರು ಉಡಿಕೆ ನೋಡಿರ್ಬೋದು, ಏನು ಮುಸ್ಲಿಮರೇನು Mangalore ಕಾರ್ಯಕ್ರಮಕ್ಕೆ ಬರೋದಿಲ್ವಾ? ಇದು ಅಗತ್ಯತೆ ಇತ್ತ?
ಒಂದು 2 ನಿಮಿಷದ ನಮಾಜ್ ಮಾಡಿದ್ದಾರೆ ಅವರು, ಫಸ್ಟ್ ಟೈಮ್ ಆಗಿರೋದು. ಸೊ ನೋಟಿಸ್ ಕೊಟ್ಟಿದ್ರೆ ಅಲ್ಲಿಗೆ ಮುಗಿತಾ ಇತ್ತು. ಇದು ಕೇವಲ ಇದರಿಂದ ರಾಜಕೀಯದ ಹಿಂದಿನ ಉದ್ದೇಶ ಏನಾದರೂ ಇರ್ಬೋದು, ಇದನ್ನು ಕೇಸ್ ಹಾಕಿಸ್ಬೇಕಂತೇಳಿ ಯಾರ್ದಾದ್ರೂ ಒತ್ತಡ ಇರ್ಬೋದು. ಇದು BJP ನಾಯಕರ ಒತ್ತಡಕ್ಕೆ ಮಣಿದು ಕಮಿಷನರ್ ಈ ಕೆಲಸ ಮಾಡಿರ್ಬೋದು ನನ್ನ ಲೆಕ್ಕದಲ್ಲಿ. ಎಲ್ಲ ಧರ್ಮದವರನ್ನು ಪ್ರೀತಿ ಮಾಡುವಂಥ ಹಿಂದೂಗಳಿದ್ದಾರೆ. ಸೊ ಇದು ನನಗೂ ಕೂಡ ನೋವಾಗಿದೆ, ಇದು ಮಾಡಿದ್ದು ತಪ್ಪು ಅಂತೇಳಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬರೆದಿದ್ದೆ, ಇದರ ಬಗ್ಗೆ ಧ್ವನಿ ಎತ್ತಿದ್ದೆ. ಇದರ ತಲೆದಂಡ ಆಗಬೇಕಾದ್ರೆ 100ಕ್ಕೆ 100 ಕಮಿಷನರದೇ ಆಗಬೇಕು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.